ನಮಸ್ಕಾರ ಸ್ನೇಹಿತರೆ, ಮಿಸ್ಟರ್ ಮೈಸೂರು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ತೊಂಬತ್ಮೂರು ವರ್ಷಗಳ ಇತಿಹಾಸದಲ್ಲೇ ಇದೇ ಮೊದಲ ಬಾರಿಗೆ KRS ಡ್ಯಾಂ ಜೂನ್ ತಿಂಗಳಲ್ಲೇ ತುಂಬಿದ್ದು, ಕರುನಾಡಿನ ಜೀವನಾಡಿಯಾದಂತಹ ತಾಯಿ ಕಾವೇರಿಗೆ ಸಿಎಂ ಸಿದ್ದರಾಮಯ್ಯ ಹಾಗೂ dcmdkshivakumar ಸೇರಿದಂತೆ ಗಣ್ಯರು ಬಾಗಿನವನ್ನು ಅರ್ಪಿಸಿದ್ದಾರೆ. ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಮೊದಲ ಬಾರಿಗೆ ದೇವರಾಜ ಅರಸರವರು ಕಾವೇರಿಗೆ ಬಾಗಿನ ಅರ್ಪಿಸುವಂತಹ ಮಹತ್ ಕಾರ್ಯವನ್ನು ಆರಂಭಿಸಿದರು. ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ಹೆಣ್ಣು ಮಕ್ಕಳಿಗೆ ತವರಿನ ಕಡೆಯಿಂದ ತನ್ನ ತವರು ಮನೆಗೆ ಆಶೀರ್ವಾದ ಮಾಡಿ ಉಳಿಸಿ ರಕ್ಷಿಸು ಎಂದು ಬಾಗಿನ ಕೊಡುವಂತಹ ಸಂಪ್ರದಾಯವಿದೆ. ಅದೇ ರೀತಿ ನಾವೆಲ್ಲ ಹೆಣ್ಣಿನ ರೂಪದಲ್ಲಿ ಕಾಣುವಂತಹ ತಾಯಿ ಕಾವೇರಿಗೆ ಈ ಕರುನಾಡನ್ನ ಉಳಿಸಿ ಬೆಳೆಸಿ ರಕ್ಷಿಸು ಎಂದು ಪ್ರತಿ ವರ್ಷವೂ ಬಾಗಿನ ಅರ್ಪಿಸುವಂತಹ ಕಾರ್ಯಕ್ರಮ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಿಂದ ನಡೆದುಕೊಂಡು ಬಂದಿದೆ. ಆದರೆ ಈ ವರ್ಷನೇ ಯಾಕೆ ವಿಶೇಷ ಅಂದ್ರೆ, ಕಳೆದ ತೊಂಬತ್ಮೂರು ವರ್ಷಗಳ ಇತಿಹಾಸದಲ್ಲೇ ಇದೇ ಮೊದಲ ಬಾರಿಗೆ ಜೂನ್ನಲ್ಲೇ ಜಲಾಶಯ ಭರ್ತಿಯಾಗಿದ್ದು, ಸಿಎಂ ಸಿದ್ದರಾಮಯ್ಯನವರು ಜೂನ್ನಲ್ಲೇ ನದಿಗೆ ಬಾಗಿನ ಅರ್ಪಿಸಿದಂತಹ ಮೊದಲ ಸಿಎಂ ಆಗಿದ್ದಾರೆ. ಹಾಗಿದ್ರೆ ಸ್ನೇಹಿತರೆ, ಈ KRS ಅಥವಾ ಕೃಷ್ಣರಾಜಸಾಗರ ಅಣೆಕಟ್ಟು ಕಟ್ಟುವ ಹಿಂದಿನ ಕಥೆ ಏನು, ಯಾರು ಕಟ್ಟಿಸಿದರು, ಎಷ್ಟೆಲ್ಲ ಕಷ್ಟ ಆಯಿತು, ಈ ಡ್ಯಾಂ ಕಟ್ಟಲು ಆ ಒಬ್ಬ ಹೆಣ್ಣು ಮಗಳು ಯಾವ ರೀತಿ ಸಹಾಯ ಮಾಡಿದಳು, ಎಲ್ಲವನ್ನ ನೋಡ್ತಾ ಹೋಗೋಣ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಮತ್ತು ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಮೇಲೆ ಕ್ಲಿಕ್ ಮಾಡಿ. ಬನ್ನಿ ವಿಡಿಯೋ ಶುರು ಮಾಡೋಣ. KRS ಜಲಾಶಯವು ಪ್ರಸ್ತುತ ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣ ತಾಲೂಕಿನ kannambadi ಎನ್ನುವ ಸ್ಥಳದಲ್ಲಿ ಕಾವೇರಿ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ. ಈ kannambadi ಎನ್ನುವುದು ಕಾವೇರಿ ನದಿ ತೀರದ ಒಂದು ಗ್ರಾಮ. ಇಲ್ಲಿ ಹಿಂದೆ ಕಣ್ವ ಮಹರ್ಷಿಗಳು ತಪಸ್ಸು ಮಾಡಿದ್ದರು. ಆ ಕಾರಣಕ್ಕೆ ಈ ಗ್ರಾಮಕ್ಕೆ ಕಣ್ವಪುರಿ ಎಂಬ ಹೆಸರು ಬಂತು ಎಂಬ ಐತಿಹ್ಯವಿದೆ. ಈ ಕಣ್ವಪುರಿಯೇ kannambadiಯಾಗಿ ನಂತರ kannambadiಯಾಯಿತು ಎಂದು ಹೇಳ್ತಾರೆ. ಅಂದು ಈ kannambadiಯನ್ನ ದೊಡ್ಡಯ್ಯ ಪ್ರಭು ಎಂಬ ಪಾಳೆಗಾರ ಆಳ್ತಾ ಇದ್ದ. ನಂತರ ಸಾವಿರದ ಒಂಬೈನೂರರಲ್ಲಿ ಮೈಸೂರು ದೊರೆ ರಾಜ ಒಡೆಯರ್ರವರು ಇದನ್ನು ಗೆದ್ದುಕೊಂಡರು. ಅಂದಿನಿಂದ ಇದು ಮೈಸೂರು ಸಂಸ್ಥಾನದ ಅಧೀನಕ್ಕೆ ಬಂತು. ಸ್ನೇಹಿತರೆ, ಇಲ್ಲಿ ಗಮನಿಸಬೇಕಾದಂತಹ ಮತ್ತೊಂದು ಸಂಗತಿ ಎಂದರೆ, ಇಡೀ ಭಾರತದಲ್ಲೇ ಮೊದಲು ಅಣೆಕಟ್ಟೆಯನ್ನು ನಮ್ಮ ಕಾವೇರಿ ನದಿಗೆ ಕಟ್ಟಲಾಗಿದೆ. ಚೋಳ ಸಾಮ್ರಾಜ್ಯದ ಕರಿಕಾಲ ಚೋಳ ಎಂಬ ಅರಸು ಪ್ರಥಮ ಬಾರಿಗೆ ಕಾವೇರಿ ನದಿಗೆ ಅಡ್ಡಲಾಗಿ ಕ್ರಿಸ್ತಶಕ ಸಾವಿರದ ಅರವತ್ತೆಂಟರಲ್ಲೇ ತಮಿಳುನಾಡಿನ ಕಲ್ಲಣೈ ಎಂಬಲ್ಲಿ ಕಾವೇರಿ ನದಿಗೆ ಅಣೆಕಟ್ಟೆಯನ್ನು ನಿರ್ಮಿಸಿದ ಎಂದು ಇತಿಹಾಸ ಹೇಳುತ್ತದೆ. ಇಲ್ಲಿ ಕಾವೇರಿಯು ತಮಿಳುನಾಡಿನ ತಿರುಚನಾಪಳ್ಳಿಯಿಂದ ತಂಜಾವೂರು ಜಿಲ್ಲೆಗೆ ಹರಿಯುತ್ತದೆ. ಈ ಒಂದು ಜಲಾಶಯವು ವಿಶ್ವದ ನಾಲ್ಕನೇ ಹಳೆಯ ನೀರು ನಿಯಂತ್ರಕ ರಚನೆಯಾಗಿದೆ. ಹಾಗಿದ್ರೆ ಕರ್ನಾಟಕದಲ್ಲಿ KRS ಡ್ಯಾಂ ಯಾರು ಕಟ್ಟಿದರು, ಯಾಕೆ ಕಟ್ಟಿದರು ಅನ್ನೋದರ ಹಿಂದೆ ಒಂದು ನೈಜ ಘಟನೆ ಇದೆ. ಅಂದು ಜೂನ್ ನಾಲ್ಕು ಸಾವಿರದ ಎಂಟುನೂರ ಎಂಬತ್ನಾಲ್ಕರಂದು ಹತ್ತನೇ ಚಾಮರಾಜ ಒಡೆಯರ್ ಮತ್ತು ಕೆಂಪನಂಜಮ್ಮಣ್ಣಿ ದಂಪತಿಗಳ ಜ್ಯೇಷ್ಠ ಪುತ್ರನಾಗಿ ನಾಲ್ಕನೇ ಕೃಷ್ಣರಾಜ ಒಡೆಯರ್ ಜನಿಸ್ತಾರೆ. ಆದರೆ ಇವರು ತಮ್ಮ ತಂದೆಯ ಹಠಾತ್ ಸಾವಿನಿಂದಾಗಿ ಕೇವಲ ಹತ್ತನೇ ವಯಸ್ಸಿಗೆ ಮೈಸೂರು ಮನೆತನದ ಸಿಂಹಾಸನ ಏರ್ತಾರೆ. ನಂತರ ಫೆಬ್ರವರಿ ಒಂದು ಸಾವಿರದ ಎಂಟುನೂರ ತೊಂಬತ್ತೈದರಲ್ಲಿ nalvadi Krishnaraja ಒಡೆಯರಿಗೆ ಮೈಸೂರಿನ ಅರಸರಾಗಿ ಪಟ್ಟಾಭಿಷೇಕ ಕೂಡ ನೆರವೇರಿತು. ಇವರು ಮೈಸೂರು ಒಡೆಯರ್ ಸಂತತಿಯ ಇಪ್ಪತ್ನಾಲ್ಕನೇ ರಾಜನಾಗಿ ತಮ್ಮ ಅಧಿಕಾರವನ್ನು ಕೈಗೆತ್ತಿಕೊಂಡರು. ಅಂದು ಪಟ್ಟಾಭಿಷೇಕದ ನಂತರ ನಾಲ್ವಡಿಯವರು ಕೇವಲ ಹತ್ತು ವರ್ಷದ ಬಾಲಕನಾಗಿದ್ದ ಕಾರಣ ಮೈಸೂರಿನ ಆಡಳಿತವನ್ನು nalvadi ಪ್ರಾಪ್ತ ವಯಸ್ಸಿಗೆ ಬರುವ ತನಕ ಅವರ ತಾಯಿಯಾದ ವಾಣಿವಿಲಾಸ ಸನ್ನಿಧಾನ ಕೆಂಪರಾಜಮ್ಮಣ್ಣಿಯವರೇ ನೋಡಿಕೊಳ್ಳುತ್ತಿದ್ದರು. ನಂತರ ಜೂನ್ ಆರು ಸಾವಿರದ ಒಂಬೈನೂರರಂದು nalwadikrishnarajawodeyar ತಮ್ಮ ಹದಿನಾರನೇ ವಯಸ್ಸಿಗೆ ಕಾತ್ಯಾವಾಡದ ರಾಣಾ ಸಾಹೇಬ್ರ ಮಗಳು ಪ್ರತಾಪಕುಮಾರಿ ದೇವಿಯವರನ್ನ ಮದುವೆಯಾದರು. ನಂತರ ಸಾವಿರದ ಒಂಬೈನೂರ ಎರಡರ ಆಗಸ್ಟ್ ಎಂಟನೇ ತಾರೀಕಿನಿಂದ ಮೈಸೂರಿನ ಸಂಪೂರ್ಣ ಉಸ್ತುವಾರಿಯನ್ನು ವಹಿಸಿಕೊಂಡರು. ತದನಂತರ ಇವರು ಮಾಡಿದ್ದೆಲ್ಲ ಜನಪರ ಕಾರ್ಯಗಳೇ. ಹೀಗೆ ಒಂದು ದಿನ ಇವರು ಮಂಡ್ಯ ಮಾರ್ಗವಾಗಿ ಬರುತ್ತಿದ್ದಂತಹ ಸಂದರ್ಭದಲ್ಲಿ ಅಲ್ಲಿನ ಬರಡು ಭೂಮಿಯನ್ನು ನೋಡ್ತಾರೆ. ಹಾಗೆಯೇ ಇನ್ನೊಂದು ಸ್ವಲ್ಪ ದೂರದಲ್ಲಿ ಮೈದುಂಬಿ ಹರಿಯುತ್ತಿದ್ದಂತಹ ಕಾವೇರಿ ಯಾವುದೇ ಉಪಯೋಗಕ್ಕೆ ಬಾರದೆ ಹರಿಯುತ್ತಿರುವಂತಹ ದೃಶ್ಯವನ್ನ ಕೂಡ ನೋಡ್ತಾರೆ. ಆಗ ಇವರಿಗೆ ತಲೆಯಲ್ಲಿ ಒಂದು ಆಲೋಚನೆ ಬರುತ್ತದೆ. ಅದೇನಂದ್ರೆ, ಇಲ್ಲಿ ಹರಿಯುತ್ತಿರುವಂತಹ ಈ ನದಿಗೆ ಒಂದು ಅಣೆಕಟ್ಟೆಯನ್ನ ಕಟ್ಟಿ ನೀರನ್ನು ತಡೆ ಹಿಡಿದರೆ ಸಾವಿರಾರು ಎಕರೆ ಕೃಷಿ ಭೂಮಿಗೆ ನೀರು ಹರಿಸಿ ಬಂಗಾರದ ಬೆಳೆ ತೆಗೆಯಬಹುದು ಎಂದು ನಿರ್ಧರಿಸುತ್ತಾರೆ. ಸ್ನೇಹಿತರೆ, ಅಂದು ಭಾರತಕ್ಕಿನ್ನೂ ಸ್ವಾತಂತ್ರ್ಯ ಬಂದಿರಲಿಲ್ಲ. ಸಾವಿರದ ಎಂಟುನೂರ ಎಪ್ಪತ್ತರಲ್ಲಿ ಬ್ರಿಟಿಷರು ದೇಶದ ಅನೇಕ ಕಡೆ ನದಿಗಳಿಗೆ ಅಣೆಕಟ್ಟೆಗಳನ್ನು ಕಟ್ಟುವ ಯೋಜನೆಯನ್ನು ರೂಪಿಸಿ ಅವುಗಳ ಬ್ಲೂ ಪ್ರಿಂಟ್ ತಯಾರಿಸ್ತಾರೆ. ಅದೇ ಸಮಯದಲ್ಲಿ nalwadikrishnarajawodeyar ಈ kannambadi ಕಟ್ಟೆ ಕಟ್ಟುವಂತಹ ಯೋಜನೆ ಬಗ್ಗೆ ಮಾಹಿತಿ ನೀಡಿ ಡ್ಯಾಂ ಕಟ್ಟಲು ಅನುಮತಿಯನ್ನು ಕೇಳ್ತಾರೆ. ಯಾಕಂದ್ರೆ ಆಗ ಮೈಸೂರು ಸಂಸ್ಥಾನ ಬ್ರಿಟಿಷರ ಅಧೀನದಲ್ಲಿತ್ತು. ಆದರೆ ಬ್ರಿಟಿಷರು ಈ ಯೋಜನೆಗೆ ಅನುಮತಿ ನೀಡುವುದಿಲ್ಲ. ಕಾರಣ, ಕರ್ನಾಟಕದಲ್ಲಿ ಕಾವೇರಿಗೆ ಡ್ಯಾಂ ಕಟ್ಟಿದರೆ ತಮಿಳುನಾಡಿನಲ್ಲಿದ್ದಂತಹ ಅಂದಿನ ಮದ್ರಾಸ್ ಪ್ರೆಸಿಡೆನ್ಸಿಗೆ ನೀರಿನ ತೊಂದರೆ ಉಂಟಾಗುತ್ತದೆ ಎಂದು. ನೋಡಿ ಸ್ನೇಹಿತರೆ, ಕಾವೇರಿಯ ವಿಚಾರವಾಗಿ ನಮಗೂ ತಮಿಳುನಾಡಿನವರಿಗೂ ಅಂದಿನಿಂದಲೂ ಜಿದ್ದಾಜಿದ್ದಿದೆ. ನಂತರ ಸಾವಿರದ ಎಂಟುನೂರ ತೊಂಬತ್ತೆರಡರಲ್ಲಿ ರಾಜ್ಯದಲ್ಲಿ ಉಂಟಾದಂತಹ ಭೀಕರ ನೀರಿನ ಅಭಾವದಿಂದ ಮತ್ತೆ ಮದ್ರಾಸ್ ಪ್ರೆಸಿಡೆನ್ಸಿಗೆ ಡ್ಯಾಂ ಕಟ್ಟಲು ಅನುಮತಿ ನೀಡಿ ಎಂದು ಅರ್ಜಿ ಹಾಕ್ತಾರೆ. ನಂತರ ಡ್ಯಾಂ ಕಟ್ಟಲು ಮದ್ರಾಸ್ ಪ್ರೆಸಿಡೆನ್ಸಿಯವರು ಒಪ್ಪಿಗೆಯನ್ನೇನೋ ನೀಡ್ತಾರೆ, ಆದರೆ ಕೆಲವು ಷರತ್ತುಗಳನ್ನು ವಿಧಿಸ್ತಾರೆ. ಅದೇನಂದ್ರೆ, ನೀವು ನಮ್ಮ ಅನುಮತಿ ಇಲ್ಲದೆ ಮೈಸೂರು ಪ್ರಾಂತ್ಯದಲ್ಲಿ ಯಾವುದೇ ಇರಿಗೇಷನ್ ವರ್ಕ್ ಅನ್ನ ನಡೆಸುವಂತಿಲ್ಲ. ಈ ಅಣೆಕಟ್ಟೆಯಲ್ಲಿ ಶೇಖರಿಸಿಟ್ಟ ನೀರನ್ನ ಕೇವಲ ವಿದ್ಯುತ್ ಉತ್ಪಾದನೆಗೆ ಮಾತ್ರ ಬಳಸಬೇಕು. ಹಾಗೂ ಇಲ್ಲಿ ಉತ್ಪತ್ತಿಯಾದಂತಹ ವಿದ್ಯುತ್ತನ್ನ ಚಿನ್ನದ ಗಣಿಗೆ ಹಾಗೂ ಬ್ರಿಟಿಷರ ನೇರ ಆಳ್ವಿಕೆಗೆ ಒಳಪಟ್ಟಿದ್ದಂತಹ ಮದ್ರಾಸ್ ಮತ್ತು ಕೊಯಮತ್ತೂರಿಗೆ ಒದಗಿಸಬೇಕೆಂದು ಷರತ್ತುಗಳನ್ನು ಹಾಕ್ತಾರೆ. ಆದರೆ nalvadi ಇವರ ಷರತ್ತುಗಳಿಗೆ ಒಪ್ಪದೆ kannambadi ಯನ್ನ ಕಟ್ಟಿದರೆ ಅದರ ನೀರನ್ನ ಕೃಷಿಗೆ ನೀಡಬೇಕು ಎಂದು ವಾದ ಮಂಡಿಸುತ್ತಾರೆ. ನಂತರ nalvadi ಯವರ ವಾದಕ್ಕೆ ಒಪ್ಪಿದಂತಹ ಬ್ರಿಟಿಷ್ ಸರ್ಕಾರ ತೊಂಬತ್ತು ಅಡಿ ಅಣೆಕಟ್ಟೆಯನ್ನು ಕಟ್ಟಿ ಎಂಬತ್ತು ಅಡಿ ನೀರು ನಿಲ್ಲಿಸಲು ಹಾಗೂ ನಂತರ ಅಣೆಕಟ್ಟೆಯನ್ನು ವಿಸ್ತರಿಸಬಹುದು ಎಂಬ ಮಾತಿನೊಂದಿಗೆ ಡ್ಯಾಂ ಕಟ್ಟಲು ಗ್ರೀನ್ ಸಿಗ್ನಲ್ ನೀಡುತ್ತೆ. ಆದರೆ ಅಪಾರ ಪ್ರಮಾಣದ ಹಣ ವ್ಯಯವಾಗುವ ಕಾರಣ ಮತ್ತು ಮದ್ರಾಸ್ ಪ್ರಾಂತ್ಯದ ಷರತ್ತುಗಳಿಂದ ಈ ಯೋಜನೆಯ ಬಗ್ಗೆ ಅಂದಿನ ದಿವಾನರಾಗಿದ್ದಂತಹ ಟಿ ಆನಂದರಾಯರು ಹೆಚ್ಚಿನ ಗಮನ ಕೊಡಲಿಲ್ಲ. ಯಾಕಂದ್ರೆ nalvadi ಅಂದುಕೊಂಡದ್ದು ನೂರ ಇಪ್ಪತ್ನಾಲ್ಕು ಅಡಿ ಡ್ಯಾಂ ಕಟ್ಟಬೇಕು ಎಂದು. ಸ್ನೇಹಿತರೆ, ಇಲ್ಲಿ ತೊಂಬತ್ತು ಅಡಿಗೆ ಡ್ಯಾಂ ಕಟ್ಟಲು ಬ್ರಿಟಿಷ್ ಸರ್ಕಾರ ಯಾಕೆ ಅನುಮತಿ ನೀಡಿತು ಅಂದ್ರೆ, ಮೈಸೂರಿನಲ್ಲಿ ನೂರಿಪ್ಪತ್ನಾಲ್ಕು ಅಡಿ ಡ್ಯಾಂ ಕಟ್ಟಿ ನೀರೆಲ್ಲ ಹಿಡಿದು ಇಟ್ಟುಕೊಂಡ್ರೆ ತಮ್ಮ ನೇರ ಆಡಳಿತಕ್ಕೆ ಒಳಪಟ್ಟಿದ್ದಂತಹ ಮದ್ರಾಸ್ ಪ್ರೆಸಿಡೆನ್ಸಿ ವ್ಯಾಪ್ತಿಯಲ್ಲಿ ನೀರಿನ ಅಭಾವ ಉಂಟಾಗುತ್ತದೆ ಎಂದು.
ನಂತರ nalvadi Krishnaraja Wadiyar ಅವರು ತಮ್ಮ ಕನಸಿನ ಕೂಸಾದಂತಹ kannambadi ಯನ್ನು ನಿರ್ಮಿಸೋಕೆ ಒಬ್ಬ ಯೋಗ್ಯ ಎಂಜಿನಿಯರ್ನ ಹುಡುಕಾಟಕ್ಕೆ ತೊಡಗ್ತಾರೆ. ಆಗ ಸಿಕ್ಕಿದ್ದೇ bharatrantna, ಜಗತ್ತು ಕಂಡ ಶ್ರೇಷ್ಠ ಎಂಜಿನಿಯರ್ ಶ್ರೀ ಮೋಕ್ಷಗುಂಡಂ ವಿಶ್ವೇಶ್ವರಯ್ಯನವರು. ರಾಜರು sirmvishweshwaraiah ಕರೆಸಿಕೊಂಡು ಈ ಯೋಜನೆಯ ಬಗ್ಗೆ ವಿವರಿಸ್ತಾರೆ. ಇದನ್ನ ಕೇಳಿದಂತಹ sirmv ಅವರು ತಮ್ಮ ತಾಯ್ನಾಡಿಗೆ ಸೇವೆ ಸಲ್ಲಿಸಲು ಒಪ್ಪಿಕೊಳ್ಳುತ್ತಾರೆ. ಇಂತಹ ಸಂದರ್ಭದಲ್ಲಿ ಡ್ಯಾಂ ಕಟ್ಟಲು ಒಂದು ಅಡೆತಡೆ ಎದುರಾಗುತ್ತದೆ. ಬ್ರಿಟಿಷರು ಒಪ್ಪಿಗೆ ಕೊಟ್ಟಿರುವುದು ತೊಂಬತ್ತು ಅಡಿಗೆ, ಆದರೆ ರಾಜರು ಉದ್ದೇಶಿಸಿರುವುದು ಮಾತ್ರ ನೂರಿಪ್ಪತ್ನಾಲ್ಕು ಅಡಿಗೆ. ಹೀಗಿರುವಾಗ ಅಡಿಪಾಯವನ್ನ ಎಷ್ಟು ಅಡಿಗೆ ಹಾಕಬೇಕೆಂಬ ಪ್ರಶ್ನೆ ಏಳುತ್ತದೆ. ನಂತರ ದೂರಾಲೋಚನೆ ಮಾಡಿದಂತಹ nalvadi ಯವರು ತಾಯಿ ಚಾಮುಂಡೇಶ್ವರಿಯ ಮೇಲೆ ಭಾರ ಹಾಕಿ ನೂರಿಪ್ಪತ್ನಾಲ್ಕು ಅಡಿ ಡ್ಯಾಂಗೋಸ್ಕರವೇ ನೂರ ಹನ್ನೊಂದು ಅಡಿಯ ತಳಪಾಯವನ್ನು ಹಾಕಿಸ್ತಾರೆ. ಈ ಅಣೆಕಟ್ಟೆ ನಿರ್ಮಾಣ ಕಾರ್ಯವು ಮೂರು ಹಂತಗಳಲ್ಲಿ ನಡೆಯಿತು. ಮೊದಲನೆಯ ಹಂತದಲ್ಲಿ ಕಟ್ಟೆ ನಿರ್ಮಾಣ, ಎರಡನೇ ಹಂತದಲ್ಲಿ ಕಾಲುವೆ ನಿರ್ಮಾಣ ಹಾಗೂ ಮೂರನೇ ಹಂತದಲ್ಲಿ ಜಲವಿದ್ಯುತ್ ಸ್ಥಾಪನೆ. ನಂತರ ಮೊದಲ ಹಂತದಲ್ಲಿ ಡ್ಯಾಂ ಕಟ್ಟಲು ಮಾಡಿದಂತಹ ಎಸ್ಟಿಮೇಟೆಡ್ ಬಡ್ಜೆಟ್ ಬಂದು ಎಂಬತ್ತೊಂದು ಲಕ್ಷ. ಆದರೆ ಸಾವಿರದ ಒಂಬೈನೂರ ಹದಿನೈದರಲ್ಲಿ ಅರವತ್ತೈದು ಅಡಿ ಕಟ್ಟೆ ಕಟ್ಟಲು ತಗುಲಿದ್ದಂತಹ ವೆಚ್ಚವೇ ನೂರ ಐವತ್ತೈದು ಲಕ್ಷ, ಅಂದರೆ one point five five crore. ಹೀಗೆ ಇಲ್ಲಿ ಡ್ಯಾಂ ಕಟ್ಟಲು ಹಣದ ಅಭಾವ ಉಂಟಾಗುತ್ತದೆ. ಯಾಕಂದ್ರೆ ಎಂಬತ್ತೊಂದು ಲಕ್ಷ ಅನ್ನೋದು ಅಂದಿಗೆ ಮೈಸೂರು ಸಂಸ್ಥಾನದ ಮೂರು ವರ್ಷದ ಆದಾಯ. ಹೀಗಿರುವಾಗ ಇದೊಂದು ಅಣೆಕಟ್ಟೆಯನ್ನು ಕಟ್ಟಲು ಅಷ್ಟೊಂದು ಹಣ ಎಲ್ಲಿಂದ ತರೋದು ಅಂತ ಕಂಗಾಲಾಗಿದ್ದಂತಹ nalvadi Krishnaraja Wadiyar ಅವರಿಗೆ ಬೆನ್ನ ಹಿಂದೆ ಶಕ್ತಿಯಾಗಿ ನಿಂತಿದ್ದು ಅವರ ಪತ್ನಿ ಪ್ರತಾಪ ಕುಮಾರಿ ದೇವಿ. ಈಕೆ ತಮ್ಮ ಸಂಸ್ಥಾನದ ಜನರಿಗೋಸ್ಕರ, ಭವಿಷ್ಯದ ಪೀಳಿಗೆಗೋಸ್ಕರ ಅಂದು ಒಂದು ಮಹತ್ ಕಾರ್ಯವನ್ನ ಮಾಡ್ತಾರೆ. ಅದೇನಂದ್ರೆ ತಮ್ಮ ಬಳಿ ಇದ್ದಂತಹ ಅಷ್ಟು ಒಡವೆಗಳು ಹಾಗೂ ಅರಮನೆಯಲ್ಲಿದ್ದಂತಹ ನಾಲ್ಕು ಮೂಟೆ ಚಿನ್ನದ ಆಭರಣಗಳು ಹಾಗೂ ಬೆಳ್ಳಿ ನಾಣ್ಯಗಳನ್ನ ಮಾರಾಟ ಮಾಡಿ ಬರೋಬ್ಬರಿ ಎಂಬತ್ತು ಲಕ್ಷ ರೂಪಾಯಿಗಳನ್ನ ಹೊಂದಿಸಿಕೊಡ್ತಾರೆ. ಹೀಗೆ ಮಹಾರಾಣಿಯವರು ಡ್ಯಾಂಗೋಸ್ಕರ ತಮ್ಮ ಸ್ವಂತ ಒಡವೆಗಳನ್ನೇ ಕೊಡುತ್ತಿದ್ದಾರೆ ಎಂಬ ಸುದ್ದಿ ಇಡೀ ಮೈಸೂರು ಸಂಸ್ಥಾನದ ತುಂಬೆಲ್ಲ ಹರಡುತ್ತದೆ. ನಂತರ ಇದನ್ನು ಕೇಳಿದ ಜನರು ಸ್ವತಃ ತಾವೇ ತಮ್ಮಲ್ಲಿರುವಂತಹ ಒಡವೆಗಳನ್ನ ದೇಣಿಗೆ ರೂಪದಲ್ಲಿ ಡ್ಯಾಂ ಕಟ್ಟಲು ತಂದುಕೊಡಲಾರಂಭಿಸಿದರು. ನಂತರ ಸಾವಿರದ ಒಂಬೈನೂರ ಒಂಬತ್ತರಲ್ಲಿ sirmvishweshwaraiah ಅವರು ಮೈಸೂರು ಸಂಸ್ಥಾನದ ಮುಖ್ಯ ಇಂಜಿನಿಯರ್ ಆಗಿ ಬರ್ತಾರೆ. ಸಾವಿರದ ಒಂಬೈನೂರ ಹನ್ನೆರಡರಲ್ಲಿ ಮೈಸೂರಿನ ದಿವಾನರಾಗಿ ಕೂಡ ನೇಮಕವಾದರು. ಆದರೆ ಈ ಡ್ಯಾಂ ಕಟ್ಟುವ ಕೆಲಸ sirmv ಅವರು ಬರುವ ಮೊದಲೇ ಆರಂಭವಾಗಿ ಹೋಗಿತ್ತು. ಅಂದ್ರೆ ಸಾವಿರದ ಒಂಬೈನೂರ ಹನ್ನೊಂದರಲ್ಲೇ ಆರಂಭವಾಗಿತ್ತು. ನಂತರ sirmv ಅವರು ಬಂದ ಮೇಲೆ ಈ ಯೋಜನೆಗೆ ಮತ್ತಷ್ಟು ಚೈತನ್ಯ ಬಂತು. ಸಾವಿರದ ಒಂಬೈನೂರ ಹದಿನಾರರಲ್ಲಿ ಎಂಬತ್ತು ಅಡಿಯ ಮೊದಲ ಹಂತದ ನಿರ್ಮಾಣ ಆರಂಭವಾಯಿತು. ಆದರೆ ಇಲ್ಲಿ ಒಟ್ಟು ನೂರ ಮೂವತ್ತು ಅಡಿಗೆ ಡ್ಯಾಂ ಕಟ್ಟೋಕೆ ಬ್ರಿಟಿಷರು ಅನುಮತಿಯನ್ನ ಕೂಡ ನೀಡ್ತಾರೆ. ಇದಕ್ಕೆ ಒಪ್ಪದಂತಹ ಮದ್ರಾಸ್ ಪ್ರೆಸಿಡೆನ್ಸಿಯವರು ಇದನ್ನ ಧಿಕ್ಕರಿಸಿ ಇಂಗ್ಲೆಂಡಿಗೆ ಹೋಗಿ ಅಲ್ಲಿನ ಬ್ರಿಟಿಷ್ ರಾಜ ಕಿಂಗ್ ಜಾರ್ಜ್ನ ಭೇಟಿ ಮಾಡಿ ಡ್ಯಾಮ್ ಕನ್ಸ್ಟ್ರಕ್ಷನ್ನ ಸ್ಟಾಪ್ ಮಾಡುವಂತೆ ಸ್ಟೇ ಆರ್ಡರ್ ತರ್ತಾರೆ.
ಹೀಗಿರುವಾಗ ಬ್ರಿಟಿಷರು ಮತ್ತೆ ಕಿಂಗ್ ಜಾರ್ಜ್ಗೆ ಹೆದರಿ ಮದ್ರಾಸ್ ಪ್ರಾಂತ್ಯದ ಪರವಾಗಿ ನಿಲ್ತಾರೆ. ಈ ಮಧ್ಯೆ ಅಂದ್ರೆ ಸಾವಿರದ ಒಂಬೈನೂರ ಹದಿನೇಳರಿಂದ ಸಾವಿರದ ಒಂಬೈನೂರ ಇಪ್ಪತ್ತ್ ಮೂರರವರೆಗೆ nalvadi Krishnaraja Wodeyar, ಕೆ ಕೃಷ್ಣ ಅಯ್ಯಂಗಾರ್ ಹಾಗೂ ಎಸ್ ಕಡಂಬಿ ಸೇರಿದಂತೆ ಎಲ್ಲರೂ ಹಲವಾರು ಬಾರಿ ಮದ್ರಾಸ್ ಪ್ರೆಸಿಡೆನ್ಸಿನ ರಿಕ್ವೆಸ್ಟ್ ಮಾಡ್ತಾರೆ, ನೂರಿಪ್ಪತ್ನಾಲ್ಕು ಅಡಿ ಡ್ಯಾಂ ಕಟ್ಟಲು ಅನುವು ಮಾಡಿಕೊಡಿ ಎಂದು. ಆದರೆ ಇದಕ್ಕೆ ಅವರು ಅನುಮತಿ ನೀಡೋದೇ ಇಲ್ಲ. ಇಂಥ ಸಂದರ್ಭದಲ್ಲಿ ಅಂತಾರಾಷ್ಟ್ರೀಯ ಜಲವಿವಾದ ಕಾನೂನು ತಜ್ಞರಾದಂತಹ ಬಿನೋದ್ ಮಿತಾರಿಕ್ ಅವರು ಯಾವ ನೆಲದಲ್ಲಿ ಜಲ ಹುಟ್ಟುತ್ತೋ ಅದರ ಸಂಪೂರ್ಣ ಹಕ್ಕು ಆ ನೆಲದವರಿಗೆ ಇರುತ್ತದೆ ಎಂದು ಒಂದು ಸ್ಟೇಟ್ಮೆಂಟ್ ನೀಡ್ತಾರೆ. ಈ ಒಂದು ಸ್ಟೇಟ್ಮೆಂಟ್ನಿಂದ ಅಂದು ಮೈಸೂರು ಪ್ರಾಂತ್ಯದಲ್ಲಿ ದೊಡ್ಡ ಹೋರಾಟ ಶುರುವಾಗ್ತದೆ. ಆಗ ಇದನ್ನು ಕಂಡಂತಹ ಬ್ರಿಟಿಷ್ ಗವರ್ನಮೆಂಟ್ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಒಂದು ನಿರ್ಧಾರಕ್ಕೆ ಬಂದು ಕೆಲವು ಷರತ್ತುಗಳನ್ನು ಹಾಕ್ತದೆ. ಆಗ ನಮ್ಮಲ್ಲಿ ಇದ್ದಂತಹ ಕೃಷಿ ಭೂಮಿ ಬಂದು ಎರಡು ಪಾಯಿಂಟ್ ಏಳು ಐದು ಲಕ್ಷ ಎಕರೆ. ಇಷ್ಟಿದ್ದರೂ ಕೂಡ ಒಂದು ಪಾಯಿಂಟ್ ಎರಡು ಐದು ಲಕ್ಷ ಎಕರೆಗೆ ಅನುಮತಿಸುತ್ತಾರೆ. ಈ ಆಧಾರದ ಮೇಲೆ ನೂರಿಪ್ಪತ್ನಾಲ್ಕು ಅಡಿ ಎತ್ತರಕ್ಕೆ ನಲವತ್ನಾಲ್ಕು ಪಾಯಿಂಟ್ ಎಂಟು ಎರಡು ಟಿ ಎಂ ಸಿಗೆ ಆಗುವಷ್ಟು ಕಟ್ಟಿಕೊಳ್ಳಿ ಎಂದು ಹೇಳ್ತಾರೆ. ಅಷ್ಟೇ ಅಲ್ಲದೆ ಮದ್ರಾಸ್ಗೆ ಮುಂಚೆ ಎಷ್ಟು ಪ್ರಮಾಣದ ನೀರು ಹೋಗ್ತಾ ಇತ್ತೋ ಅದೇ ಪ್ರಮಾಣದ ನೀರು ಡ್ಯಾಂ ಕಟ್ಟಿದ ಮೇಲೂ ಬಿಡಬೇಕು ಎಂದು ಅಗ್ರಿಮೆಂಟ್ ಮಾಡಿಸ್ತಾರೆ. ಈ ಒಂದು ಅಗ್ರಿಮೆಂಟ್ ಐವತ್ತು ವರ್ಷದ ಬಾಂಡ್ ಆಗಿರುತ್ತೆ. ಇದನ್ನು ಕಂಡು ತಲೆಕೆಡಿಸಿಕೊಂಡಂತಹ ಇಂದಿನ ತಮಿಳುನಾಡು ಹಾಗೂ ಅಂದಿನ ಮದ್ರಾಸ್ ಪ್ರೆಸಿಡೆನ್ಸಿಯು ಹದಿನೈದು ಲಕ್ಷ ಎಕರೆ ನೀರಾವರಿ ಭೂಮಿ ಇದೆ ಎಂದು ಸುಳ್ಳು ಹೇಳಿ ತೊಂಬತ್ತು ಟಿಎಂಸಿ ಕೆಪಾಸಿಟಿ ಇರುವಂತಹ ಇನ್ನೂರ ಹದಿನೇಳು ಅಡಿಯ ಮೆಟ್ಟೂರು ಡ್ಯಾಂಗೆ ಅನುಮತಿಯನ್ನು ಪಡೆದುಕೊಳ್ಳುತ್ತಾರೆ. ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಈ ಮದ್ರಾಸ್ ಪ್ರೆಸಿಡೆನ್ಸಿ ಮೆಟ್ಟೂರು ಡ್ಯಾಂ ಕಟ್ಟಲು ಶುರು ಮಾಡಿಬಿಡ್ತಾರೆ. ಇಷ್ಟೆಲ್ಲಾ ತೊಂದರೆಗಳನ್ನ ದಾಟಿ ಸಾವಿರದ ಒಂಬೈನೂರ ಹನ್ನೊಂದರಿಂದ ಡ್ಯಾಂ ಕನ್ಸ್ಟ್ರಕ್ಷನ್ ಕೆಲಸ ಆರಂಭವಾಯಿತು. ಬರೋಬ್ಬರಿ ಹತ್ತು ಸಾವಿರ ಕಾರ್ಮಿಕರ ಶ್ರಮದ ಪ್ರತಿಫಲವೇ ಈ ನಮ್ಮ KRS. ಈ ಡ್ಯಾಂ ನಿರ್ಮಾಣದಿಂದ ಬರೋಬ್ಬರಿ ಹದಿಮೂರು ಸಾವಿರದ ಒಂಬೈನೂರ ಇಪ್ಪತ್ತ್ಮೂರು ಎಕರೆ ಖುಷ್ಕಿ ಭೂಮಿ, ಒಂಬತ್ತು ಸಾವಿರದ ಐನೂರ ಇಪ್ಪತ್ತು ಎಕರೆ ತರಿ ಭೂಮಿ ಹಾಗೂ ಎಂಟು ಸಾವಿರದ ಐನೂರು ಎಕರೆ ಸರ್ಕಾರಿ ಭೂಮಿ ಮುಳುಗಡೆಯಾಯಿತು. ಇಪ್ಪತ್ತೈದು ಗ್ರಾಮಗಳು ನೀರಿನಲ್ಲಿ ಜಲಾವೃತವಾದವು. ಇದರಿಂದ ಹದಿನೈದು ಸಾವಿರ ಮಂದಿ ನಿರ್ವಸತಿಗರಾದರು. ನಂತರ ಇದನ್ನು ಮನಗಂಡಂತಹ ರಾಜರು ಈ ನಿರ್ವಸತಿಗರಾದಂತಹ ಜನರಿಗೆ ವಸತಿಗಳನ್ನು ನಿರ್ಮಿಸಿಕೊಟ್ಟು ರಸ್ತೆ, ಬಾವಿ, ಪಾಠಶಾಲೆ ಮತ್ತು ಮಂದಿರಗಳನ್ನು ಕಟ್ಟಿಸಿಕೊಟ್ಟರು. ಕೊನೆಗೆ ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಅಣೆಕಟ್ಟೆಯ ನಿರ್ಮಾಣದ ಕಾರ್ಯ ಮುಕ್ತಾಯವಾಯಿತು. ಇದಕ್ಕೆ ಅಂತಿಮವಾಗಿ ತಗುಲಿದ ವೆಚ್ಚ ಬಂದು ಮೂರು ಕೋಟಿ ಇಪ್ಪತ್ಮೂರು ಲಕ್ಷ ನಲವತ್ತೆಂಟು ಸಾವಿರ ರೂಪಾಯಿಗಳು. ನಂತರದಲ್ಲಿ ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ಡ್ಯಾಮ್ ಅನ್ನು ಅಧಿಕೃತವಾಗಿ ಉದ್ಘಾಟಿಸಲಾಯಿತು. sirmv ಅವರು ಈ ಡ್ಯಾಂಗೆ ಅತ್ಯಾಧುನಿಕವಾದಂತಹ ತಂತ್ರಜ್ಞಾನವನ್ನು ಬಳಸಿ ವಿಶ್ವ ದರ್ಜೆಗೆ ಏರಿಸಿದರು. ಅಂದಿನ ಕಾಲಕ್ಕೆ ಭಾರತದಲ್ಲಿ ನಿರ್ಮಿಸಿದಂತಹ ಅತಿ ದೊಡ್ಡ ಡ್ಯಾಮ್ ಇದಾಗಿತ್ತು. ಆಗಿನ ಕಾಲದಲ್ಲಿ ಯಾವುದೇ ಅಡ್ವಾನ್ಸ್ಡ್ ಟೆಕ್ನಾಲಜಿ ಇಲ್ಲದಿದ್ದರೂ, ಅತ್ಯಾಧುನಿಕ ಸಲಕರಣೆಗಳಿಲ್ಲದಿದ್ದರೂ ಸರ್ ಎಂ ವಿಶ್ವೇಶ್ವರಯ್ಯರವರು ಇಂಥ ಬೃಹತ್ ಡ್ಯಾಮ್ ಅನ್ನು ನಿರ್ಮಿಸಿದರು. ಈ ಡ್ಯಾಮ್ ಅನ್ನ ಸುಣ್ಣದ ಕಲ್ಲು ಮತ್ತು ಸುರ್ಕಿ ಗಾರೆಯನ್ನು ಬಳಸಿ ಕಟ್ಟಲಾಗಿದೆ. ಈ ಸುರ್ಕಿ ಗಾರೆ ನೀರಿನೊಂದಿಗೆ ಸೇರಿ ಗಟ್ಟಿಯಾಗುವ ಗುಣ ಹೊಂದಿರುವ ಕಾರಣ ಇದನ್ನು ಬಳಸಲಾಯಿತು. ಈ ಡ್ಯಾಂಗೆ ಸ್ವಯಂಚಾಲಿತ ಗೇಟ್ಗಳನ್ನು ಅಳವಡಿಸಲಾಗಿದೆ. ನೀರಿನ ಮಟ್ಟ ಹೆಚ್ಚಾದಂತೆ ಗೇಟ್ಗಳು ಸ್ವಯಂಚಾಲಿತವಾಗಿ ತೆರೆದುಕೊಳ್ಳುತ್ತವೆ. ಅಂದಿನ ಕಾಲಕ್ಕೆ ಇದು ಅತ್ಯಾಧುನಿಕ ತಂತ್ರಜ್ಞಾನ. ಇದೇ ಕಾರಣಕ್ಕೆ ಸ್ನೇಹಿತರೆ, ಸರ್ ಎಂ ವಿಶ್ವೇಶ್ವರಯ್ಯನವರನ್ನ ಆಧುನಿಕ ಮೈಸೂರಿನ ನಿರ್ಮಾತೃ ಎಂದು ಕರೆಯಲಾಗುತ್ತದೆ.
ನೋಡಿದ್ರಲ್ಲ ಸ್ನೇಹಿತರೆ, ಇದಿಷ್ಟು KRS ಜಲಾಶಯದ ಬಗೆಗಿನ ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಮಿಸ್ಟರ್ ಮೈಸೂರು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಮೇಲೆ ಕ್ಲಿಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಮಾಹಿತಿಯೊಂದಿಗೆ ಸಿಗೋಣ. ಧನ್ಯವಾದಗಳು.